ಅಪ್ಪ, ಇವತ್ತು ಬೆಳಿಗ್ಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಫುಲ್ ಕೋಲ್ಡ್, ನಾಲ್ಕು ಗಂಟೆಯಿಂದ ಫುಲ್ ಕೋಲ್ಡ್. ಇವಾಗ ಟೈಮ್ ಬಂದು ಆಗಲೇ ಆರು ಮುಕ್ಕಾಲಾಯಿತು. ಏನು ತಿಂಡಿ ಮಾಡೋಕ್ಕಾಗಿಲ್ಲ ಇವತ್ತು. ಇಷ್ಟು ಟಿಶ್ಯೂ ಪೇಪರ್ ನೋಡಿ, ಸೀತು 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 ಫುಲ್ಲು ಕೋಲ್ಡ್. ಬೆಳಿಗ್ಗೆ ಬೆಳಿಗ್ಗೆ ಇನ್ನು ಮಲ್ಕೊಂಡಿದ್ದೀನಿ, ಮಲ್ಕೊಂಡಿರೋವಾಗೆ ಕೋಲ್ಡ್ ಸ್ಟಾರ್ಟ್. ಅದೇನು ಕಾತೈತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಹುಷಾರಿಲ್ದಾಗ ಸ್ವಲ್ಪ ಕೋಲ್ಡ್ ಮಾತ್ರೆ ಕೊಟ್ಟಿದ್ರು, ಅದು ಖಾಲಿ ಆಯಿತು. ಒಂದು ಸ್ವಲ್ಪ ದಿವಸ ಸರಿ ಹೋಗಿತ್ತು. ಇವತ್ತು ನೋಡಿ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಬೆಳಗ್ಗಿನ ಬೆಳಿಗ್ಗೆ ಜಾವ ನಾಲ್ಕು ಗಂಟೆಗೆ ಸೀನ್ ಸ್ಟಾರ್ಟಾಗಿ ಮೂಗು ಬ್ಲಾಕ್ ಆಗಿ ಫುಲ್ಲು ಸೋರ್ತೈತೆ. ಅದಕ್ಕೆ ಇವತ್ತು ತಿಂಡಿನೂ ಮಾಡೋಕ್ಕಾಗಿಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀನಿ ರೂಮಲ್ಲಿ ಎದ್ಬಿಟ್ಟು. ಎಷ್ಟು ಟಿಶ್ಯೂ ಪೇಪರು ಸೀಟ್ ಸೀಟಿ ಹಾಕಿದ್ದೀನಿ ನೋಡಿ, ಅಷ್ಟೊಂದು ಕೋಲ್ಡ್ ಆಗ್ಬಿಟ್ಟೈತೆ. ಮಾತ್ರೆ ಬೇರೆ ಇಲ್ಲ, ಮಾತ್ರೆ ತಗೊಂಬರ್ಬೇಕು. ಆ ಮಾತ್ರೆ ಎಲ್ಲೂ ಮೆಡಿಕಲ್ ಸ್ಟೋರಲ್ಲಿ ಸಿಗಲ್ಲ, ಡಾಕ್ಟ್ರ್ ಹತ್ರನೇ ಹೋಗ್ಬೇಕು. ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಇವಾಗ ಆರು ಮುಕ್ಕಾಲಾಯಿತು. ಆರು ಮುಕ್ಕಾಲು ತನಕನೂ ಸೀನ್ಕೊಂಡು ಹಿಂಗೆ ಕುತ್ಕೊಂಡಿದ್ದೀನಿ, ಮಲ್ಕೊಳಕ್ಕೂ ಆಗಿಲ್ಲ, ಅಷ್ಟು ಸೀನು ಕೋಲ್ಡ್. ಇವತ್ತು ನನ್ನ ಮಗಳಿಗೆ ಕುಕ್ಕಿಂಗ್ ಕಾಂಪಿಟೇಷನ್ ಇರುತ್ತೆ, ಪನ್ನೀರ್ ಕುರ್ಮಾ ಮಾಡಬೇಕು ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಇವತ್ತೇನು ಮಿಸ್ ಸ್ಕೂಲಿಂದ ಇವತ್ತೇನು ಕಳಿಸಿಲ್ಲ. ನಿನ್ನೆ ರಂಗೋಲಿ ಕಾಂಪಿಟೇಷನು ಮತ್ತು ಇದು ಮೆಹಂದಿ ಕಾಂಪಿಟೇಷನ್ ಇತ್ತು, ಅದಕ್ಕೆ ಮೆಹಂದಿ ತರಿಸಿದ್ದೆ, ನಾನೇ ಹಾಕ್ಕೊಂಡಿದ್ದೀನಿ ನೋಡಿ, ಒಂದೇ ಒಂದು ಕೈ. ಅದಕ್ಕೆ ಇವಾಗ ಏನು ನಾಷ್ಟ ಮಾಡಿಲ್ಲ. ದುಡ್ಡು ಕೊಟ್ಬಿಟ್ರೆ ಅಲ್ಲೇ ಕ್ಯಾಂಟೀನಲ್ಲಿ ತಿಂತಾನೆ ನನ್ನ ಮಗ. ಇವಳಿಗೆ ಇಲ್ಲಿ ಹೋಟ್ಲಲ್ಲಿ ಏನಾದರೂ ಟಿಫನ್ಗೆ ಹಾಕ್ಬಿಟ್ರೆ ಇವಾಗ ಹಾಲು ಕುಡಿತಾಳೆ, ಅಷ್ಟೇ ಮಾಡೋದು. ಇವಾಗ ನನ್ನ ಕೈಯಾಗ ಆಗೋದಿಲ್ಲ ಮಾಡೋಕ್ಕೆ, ಅಷ್ಟೊಂದು ಕೋಲ್ಡ್ ಆಗಿಬಿಟ್ಟೈತೆ. ಇವತ್ತು ಫುಲ್ ಕೋಲ್ಡ್ ಆಗಿರೋದಕ್ಕೆ ಏನು ತಿಂಡಿ ಮಾಡಿಲ್ಲ. ನನ್ನ ಮಗಳು ಹೋಟ್ಲಲ್ಲಿ ತಿಂಡಿ ಹಾಕ್ಸ್ಕೊಂಡು ಹೋದ್ಲು. ನಾನಿವಾಗ ಟೈಮ್ ಬಂದಾಗಲೇ ಒಂಬತ್ತು ಒಂಬತ್ತು ಕಾಲಾಯಿತು. ಅದಕ್ಕೆ ಇವಾಗ ಇಲ್ಲಿ ಎರಡು ಮೊಟ್ಟೆ, ಆಮೇಲೆ ಗಂಜಿ ಮಾಡಿ ಗಂಜಿ ಮಾಡ್ಕೊಂಡಿದ್ದೀನಿ. ಗಂಜಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಗಂಜಿ ಮಾಡ್ಕೊಂಡಿದ್ದೀನಿ. ಆಮೇಲೆ ತುಪ್ಪ ತರ್ಸಿ ತುಪ್ಪ ತರಿಸಿದ್ನಲ್ಲ, ಈ ಸ ಈ ಸತಿ ಎವ್ರಿ ಡೇ ತುಪ್ಪ ತರಿಸಿದ್ದೀನಿ. ಇದನ್ನ ಇವಾಗ ಡಬ್ಬಕ್ಕೆ ಹಾಕ್ಬೇಕು ನೋಡಿ. ಈ ಕ್ಯಾನ್ಗೆ ಹಾಕ್ತಾ ಇದ್ದೀನಿ, ಇದು ತುಪ್ಪದ್ದು.
ನಂದಿನಿ ತುಪ್ಪ ತಂದಿದ್ದೆಲ್ಲ ಖಾಲಿ ಆಯಿತು. ಇವಾಗ ಇದು ತೊಳೆದು ನನ್ನ ಮಗಳು ತೊಳೆದಿಟ್ಟಿದ್ದಾಳೆ. ಇದನ್ನೆಲ್ಲ ಇವಾಗ ಒಣಗಿದೆ ಚೆನ್ನಾಗಿ. ಇದನ್ನ ಓಪನ್ ಮಾಡಿ ಇವಾಗ ಇದಕ್ಕೆ ಹಾಕ್ತೀನಿ. ನೋಡೋಣ ಈ ಸತಿ ಇದು ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಅಂತ. ಆಮೇಲೆ ದುಡ್ಡು ಕೂಡ ಕಮ್ಮಿ ಇದೆ ಅದು. ಯಾವಾಗೂ ನಂದಿನಿ ತುಪ್ಪ ಇಲ್ಲ ಅಂದರೆ ಜಿ ಆರ್ ಬಿ ತುಪ್ಪ ತರ್ತಾ ಇದ್ವಿ, ಇಲ್ಲ ಅಂದರೆ ಇಲ್ಲಿ ವೆಟರ್ನರಿ ಕಾಲೇಜಲ್ಲಿ ಅಲ್ಲೇನೆ ಫ್ರೆಶ್ ಆಗಿ ತುಪ್ಪ ಮಾಡ್ತಾರೆ, ಆ ತುಪ್ಪ ತರ್ತಾ ಇದ್ದಿದ್ದು ಯಾವಾಗಲೂ. ಈ ಸತಿ ನೋಡೋಣ ಅಂತ ಹೇಳ್ಬಿಟ್ಟು ಇದು ತರಿಸಿದ್ದೀನಿ. ನೋಡೋಣ ಟೇಸ್ಟ್ ಚೆನ್ನಾಗಿದ್ರೆ ಇದೇ ತುಪ್ಪ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ನಂದಿನಿ ತುಪ್ಪ ಸೆವೆನ್ ಫಿಫ್ಟಿ ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ. ಆಮೇಲೆ ಕಾಲೇಜಲ್ಲಿ ತಗೊಳ್ಳೋ ತುಪ್ಪ ಬಂದು ಎಂಟುನೂರು ರೂಪಾಯಿ ಒಂದು ಲೀಟ್ರಿಗೆ. ಅದಕ್ಕೆ ನನಗೆ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಜಿ ಆರ್ ಬಿ ತುಪ್ಪನೂ ಕೂಡ ಜಾಸ್ತಿ. ಅದಕ್ಕೆ ಇವಾಗ ಇದು ಕಮ್ಮಿ, ಇದು ಸಿಕ್ಸ್ ಹಂಡ್ರೆಡು ಆಗಲ್ಲ, ಇನ್ನೂ ಕಮ್ಮಿ ಆಗುತ್ತೆ. ಅದಕ್ಕೆ ಇದನ್ನ ತರಿಸಿದ್ದೀನಿ. ನೋಡೋಣ, ಸರ್ಚ್ ಮಾಡಿ ನೋಡಿದೆ ಚೆನ್ನಾಗಿದೆ ಅಂತ ಬಂದಿದೆ. ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ಅದನ್ನು ತಿಂದು ನೋಡಿ ಟೇಸ್ಟ್ ಮಾಡಿ ಚೆನ್ನಾಗಿದ್ರೆ ಅದನ್ನೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಗಂಜಿ ಮಾಡ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ, ಗಂಜಿ ಮಾಡ್ಕೊಂಡಿದ್ದೀನಿ. ಇದು ಅಶ್ವಿನಿ ಅಶ್ವಿನಿ ಅವ್ರದ್ದು. ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅದು ಗಂಜಿ ಮಾಡಿದ್ದೀನಿ. ಹಾಲು ಹಾಕಿ ಬೆಲ್ಲ ಹಾಕಿ ಮಾಡಿದ್ದೀನಿ ಇವತ್ತು. ಆಮೇಲೆ ಇಲ್ಲಿ ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಅದ್ರ ಜೊತೆ ಒಂದೆರಡು ಮೊಟ್ಟೆ ತಿನ್ನೋಣ ಅಂತ ಹೇಳ್ಬಿಟ್ಟು ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಎಗ್ ಬಾಯ್ಲರ್ ಇದೆ, ಆದರೆ ಈ ಗಂಜಿ ಮಾಡಿದ್ದೀನಲ್ಲ, ಈ ಗಂಜಿ ಸ್ವಲ್ಪ ಬಿಸಿ, ಇಷ್ಟು ಬಿಸಿ ಬಿಸಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ತಣ್ಣಗಾಗ್ಲಿ. ಇದು ತಣ್ಣಗಾಗೋ ಅಷ್ಟೊತ್ತಿಗೆ ಮೊಟ್ಟೆನೂ ಬೇಯುತ್ತೆ ಅಂತ ಹೇಳ್ಬಿಟ್ಟು ಮೊಟ್ಟೆನ ಬೇಯಿಸ್ತಾ ಇದ್ದೀನಿ. ಇಲ್ಲಾಂದ್ರೆ ಎಗ್ ಬಾಯ್ಲರ್ಗೆ ಹಾಕ್ತಾ ಇದ್ದೆ. ಎಗ್ ಬಾಯ್ಲರ್ಗೆ ಹಾಕಿಲ್ಲ ಇವತ್ತು, ಹಂಗೆ ಪಾತ್ರೆಯಲ್ಲೇ ಬೇಯಿಸ್ತಾ ಇದ್ದೀನಿ. ಹೆಂಗಿದ್ರು ಗಂಜಿ ಮಾಡಾಯ್ತು. ಗಂಜಿ ನೋಡಿ ಬಿಸಿ ಬಿಸಿ ಇದೆ. ಅದು ಬೇಯೋ ಅಷ್ಟೊತ್ತಿಗೆ ಇದು ಸ್ವಲ್ಪ ಕೂಲ್ ಆಗುತ್ತೆ. ಅಷ್ಟೊತ್ತಿಗೆ ನಾನು ಈ ತುಪ್ಪನೂ ಕೂಡ ಬಾಟ್ಲಿಗೆ ಹಾಕ್ತೀನಿ. ಇವಾಗ ಇವಾಗ ಹಾಕ್ತೀನಿ ರೀ, ಇದು ಓಪನ್ ಮಾಡೋಣ. ನೋಡಿ ಈ ಥರ ಇದೆ. ಮೊದಲೇ ಚೆನ್ನಾಗಿ ಶೇಕ್ ಮಾಡಿಬಿಡ್ತೀನಿ, ಇಲ್ಲಾಂದ್ರೆ ಒಳಗಡೆ ಗಟ್ಟಿ ಗಟ್ಟಿ ಇರುತ್ತೆ.
ನೋಡಿ, ಈ ಥರ ಫುಲ್ ತೆಗೆದ್ಬಿಟ್ಟೆ. ಕ್ವಾಂಟಿಟಿ ಅಂತೂ ಎಷ್ಟೊಂದಿದೆ ಫ್ರೆಂಡ್ಸ್. ಇದು ಒಂದು ಲೀಟ್ರ್, ಒಂದು ಲೀಟ್ರ್ ಇದು. ನಾನು ಯಾವಾಗೂ ನಂದಿನಿ ತುಪ್ಪ ತರ್ತೀನಲ್ಲ, ಇದು ಒಂದು ಲೀಟ್ರ್ ನೋಡಿ, ಇದು ಒಂದು ಲೀಟ್ರು can ಇದು ಫುಲ್ ಆಗ್ಬಿಡ್ತು. ನಂದಿನಿ ತುಪ್ಪ ಪ್ಯಾಕೆಟ್ ತಗೊಂಡ್ ಬಂದು ಹಾಕಿದ್ರೆ ಇಷ್ಟು ಫುಲ್ ಬರ್ತಾನೆ ಇರ್ಲಿಲ್ಲ, ಎಷ್ಟು ಫುಲ್ ಬಂದಿದೆ ಇದು. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದೆ ಅಂತ ನನ್ಗೆ ಅನ್ಸ್ತೈತೆ. ನಂದಿನಿ ತುಪ್ಪ ಫುಲ್ ಬರ್ತಾ ಇತ್ತು. ಆಮೇಲೆ ಕಾಲೇಜಿಂದ ತಂದ್ರೂ ಅದು ಏನು ಅಷ್ಟೊಂದು ಬರ್ತಾ ಇರ್ಲಿಲ್ಲ ಫುಲ್ಲು. ಸ್ವಲ್ಪ ಒಂದು ಒಂದು ಐವತ್ತು ಗ್ರಾಮು ನೂರು ಗ್ರಾಮ್ ಕಮ್ಮಿ ಇರೋ ಥರನೇ ಇರ್ತಾ ಇತ್ತು. ಇದು ನೋಡಿ ಎಷ್ಟೊಂದಾಗಿದೆ, ನನಗೆ ಶಾಕ್ ಇವಾಗ. ಆಮೇಲೆ ಕಲ್ಲರು ಅಷ್ಟೇ, ಎಲ್ಲೋ ಕಲರ್ ಇಲ್ಲ. ಈ ನಂದಿನಿ ತುಪ್ಪ ಅವೆಲ್ಲ ಇರುತ್ತಲ್ಲ, ಆ ಥರ ಡಾರ್ಕ್ ಎಲ್ಲೋ ಇಲ್ಲ. ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಯಾವ ಕಲರ್ ಇದೆ, ಇನ್ನೂ ಇದೆ ಇದರಲ್ಲಿ ತುಪ್ಪ, ಇದೇ ಫುಲ್ ಆಗ್ಬಿಡ್ತು ಇವಾಗ.
ಯಾವ ಥರ ಇದೆ ನೋಡಿ ಕಲರ್. ಫುಲ್ಲು ಬಂದ್ಬಿಡ್ತು. ಇನ್ನೂ ಇದೆ ಇದರಲ್ಲಿ ತುಪ್ಪ, ಇನ್ನೂ ಸ್ವಲ್ಪ ಇದೆ. ಇದು ಫುಲ್ ಹಾಕಿದ್ರೆ ಫುಲ್ ಮೇಲೆ ತನಕ ಬಂದ್ಬಿಡುತ್ತೆ ಇರಬೇಕು. ಆಮೇಲೆ ಕ್ಯಾಪ್ ಹಾಕೋಕ್ಕಾಗಲ್ಲ, ಮುಚ್ಚಳ ಮುಚ್ಚಕ್ಕಾಗಲ್ಲ. ಇನ್ನೇನು ಮೊಟ್ಟೆನೂ ಬೇಯ್ತು. ತುಂಬ ಕ್ವಾಂಟಿಟಿ ಜಾಸ್ತಿ ಇದೆ, ಕೊಡೋ ದುಡ್ಡಿಗೆ ಜಾಸ್ತಿ ಇದೆ. ಆಮೇಲೆ ಡಾ ಜಾಸ್ತಿ ಎಲ್ಲೋ ಕಲರ್ ಇಲ್ಲ. ಇದನ್ನ ಕೈಗೆ ಸರ್ಕೊಂಡು ನೋಡ್ತೀನಿ. ಆ ಸ ತುಪ್ಪನ ಯಾವಾಗೂ ಹೆಂಗ್ ಟೇಸ್ಟ್ ಮಾಡೋದು ಅಂದ್ರೆ, ಅದು ಗಟ್ಟಿ ಇರುತ್ತಲ್ಲ, ಅವಾಗ ಒಂದು ನೀರ್ಗೆ ಒಂದು ಗ್ಲಾಸ್ ನೀರಲ್ಲಿ ಹಾಕ್ಬೇಕು. ಅದು ತೇಲುತ್ತಾ ಮುಣುಗುತ್ತಾ ಅದರಲ್ಲಿ ಗೊತ್ತಾಗುತ್ತೆ. ಇನ್ನೊಂದು ಸ್ಕಿನ್ ಮೇಲೆ ಹಚ್ಬಿಟ್ಟು ಚೆನ್ನಾಗಿ ಈ ತರ ಉಜ್ಬೇಕು. ಅದು ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಸ್ಮೆಲ್ ನೋಡಿದಾಗ ಅದು ತುಪ್ಪದ ಸ್ಮೆಲ್ಲೇ ಇದ್ರೆ ಅವಾಗ ಅದು ತುಪ್ಪ ಚೆನ್ನಾಗಿದೆ ಅಂತ. ಅಕಸ್ಮಾತ್ ಏನಾದ್ರೂ ಹತ್ತು ನಿಮಿಷ ಆದ್ಮೇಲೆ ಅದು ಒಂಥರ ಡಾಲ್ಡಾ ಸ್ಮೆಲ್ಲು ಆ ಥರ ಬಂದ್ರೆ ಅದು ಚೆನ್ನಾಗಿರಲ್ಲ, ಮಿಕ್ಸ್ ಅಂತ ಇರುತ್ತೆ. ಇನ್ನೊಂದ್ ಥರ ಯಾವ ಥರ ನೋಡ್ಬೋದು ಅಂದ್ರೆ, ಇವಾಗ ತುಪ್ಪ ಮೇಲೆ ಎಣ್ಣೆ ಥರ ನಿಂತ್ಕೊಂಡಿರುತ್ತೆ, ಕೆಳಗಡೆ ಗಟ್ಟಿ ಗಟ್ಟಿ ಇರುತ್ತಲ್ಲ, ಅದು ಕೂಡ ಒರಿಜಿನಲ್ ಅಲ್ಲ. ಆ ಥರ ನಾವು ಸ್ಟವ್ ಹತ್ರ ಇಟ್ಟಾಗ ಕರಗ್ಬಿಟ್ಟು ಆಗಿದ್ರೆ ಅದು ಬೇರೆ. ನಾ ಕೋಲ್ಡ್ ತಣ್ಣಗಿರೋ ಜಾಗದಲ್ಲಿ ಇಟ್ಟಿರ್ತೀವಲ್ಲ, ತಣ್ಣಗಿರೋ ಜಾಗದಲ್ಲಿ ಇಟ್ಟಾಗುನು ಅದು ಮೇಲೆ ಎಣ್ಣೆ ತರ ಇರುತ್ತೆ, ಕೆಳಗಡೆ ಗಟ್ಟಿ ಇರುತ್ತೆ. ಆ ತರ ಇದ್ರೆ ಅದು ಕೂಡ ಚೆನ್ನಾಗಿರೋದಿಲ್ಲ, ಅದ್ರಲ್ಲೂ ಕೂಡ ಮಿಕ್ಸ್ ಆಗಿರುತ್ತೆ ಅಂತ ಹೇಳ್ತಾರೆ. ನನ್ಗೆ ಗೊತ್ತಿರೋದು ನಾನು ನಿಮ್ಗೆ ಹೇಳ್ದೆ. ಇವಾಗ ಇದನ್ನ ಸ್ಕಿನ್ಗೆ ಹಚ್ಕೊಂಡು ನೋಡೋಣ. ಇದು ಆ ಥರ ಇಲ್ಲ ನೋಡಿ, ಇಲ್ಲಿ ಹಚ್ಚಿದೀನಿ, ಗಮ್ಮಂತ ಐತೆ. ಇವಾಗ ಗಮ್ಮಂತ ಐತೆ. ಇದನ್ನ ಹಿಂಗೆ ಒಂದ್ ಹತ್ತು ನಿಮಿಷ ಬಿಟ್ಟು ಆಮೇಲೆ ನೋಡಿದ್ರೆ ಇದು ಇದೇ ಸ್ಮೆಲ್ ಇದ್ರೆ ಚೆನ್ನಾಗಿದೆ ತುಪ್ಪ ಅಂತ. ಈ ನಂದಿನಿ ತುಪ್ಪ ಎಲ್ಲ ಬರುತ್ತಲ್ಲ, ಆ ತರ ಸ್ಮೆಲ್ ಇಲ್ಲ. ಈಗ ಯಾವ ತರ ಇದೆ ಅಂದ್ರೆ, ಸ್ಮೆಲ್ ಯಾವ ತರ ಇದೆ ಅಂದ್ರೆ, ಮನೆಯಲ್ಲಿ ಕಾಯಿಸ್ತೀವಲ್ಲ, ಈಗ ಹಾಲಲ್ಲಿ ಕೆನೆ ತೆಗೆದು ನಾವೇ ಮಾಡ್ತೀವಲ್ಲ, ಮೊಸರಲ್ಲಿ ಹಾಲಲ್ಲಿ ಕೆನೆ ತೆಗೆದು ಅದನ್ನೆಲ್ಲ ಇಟ್ಟು ಕಾಯಿಸ್ತೀವಲ್ಲ, ಅವಾಗ ಬರುತ್ತಲ್ಲ ಆ ತರ ಸ್ಮೆಲ್ ತರ ಇದೆ. ನೋಡೋಣ, ನಾನು ಫಸ್ಟ್ ಟೈಮ್ ತರ್ಸಿರೋದು ಹೆಂಗಿದೆ ಅಂತ. ಇದು ಏನ್ ತಿನ್ನೋವಾಗ ಗೊತ್ತಾಗ್ಬಿಡುತ್ತೆ. ಜಿ ಆರ್ ಬಿ ತುಪ್ಪ ತುಂಬಾ ಚೆನ್ನಾಗಿರುತ್ತೆ, ಅದು ಬಿಟ್ರೆ ನಂದಿನಿ ಚೆನ್ನಾಗಿರುತ್ತೆ. ನನ್ ನಂದಿನಿ ಜಿ ಆರ್ ಬಿ ತುಪ್ಪ ತುಂಬಾ ಇಷ್ಟ. ಆಮೇಲೆ ಕಾಲೇಜಲ್ಲಿ ಕಾಲೇಜಿಂದ ತರ್ತೀನಲ್ಲ ಆ ತುಪ್ಪನೂ ಅಷ್ಟೆ, ಅದೂ ನನಗೆ ತುಂಬಾ ಇಷ್ಟ. ಆದ್ರೆ ನಾನು ಅದೆಲ್ಲ ಸ್ವಲ್ಪ ದುಡ್ಡು ಜಾಸ್ತಿ ಅಂತ ಹೇಳ್ಬಿಟ್ಟು ಇದು ಕಮ್ಮಿ ಇದೆ, ಆಮೇಲೆ ಇದು ಚೆನ್ನಾಗಿದೆ ಅಂತ ಎಲ್ಲರ ಕಡೆ ರಿವ್ಯೂ ಇರೋದ್ರಿಂದ ಟೆಸ್ಟ್ ಮಾಡೋಣ ಅಂತ ತರಿಸ್ದೆ. ನೋಡೋಣ.
ನೋಡೋಣ, ತಿಂದು ನೋಡಿದ್ರೆ ಗೊತ್ತಾಗುತ್ತೆ ಇದು ಹೆಂಗಿದೆ ಅಂತ. ನೋಡ್ಬಿಟ್ಟು ಆಮೇಲೆ ನಿಮಗೆ ಹೇಳ್ತೀನಿ ಚೆನ್ನಾಗಿದೆಯಾ, ತಗೊಬೋದಾ ಇಲ್ವಾ ಅಂತ. ಇವಾಗ ತಂದಾಗೋಯ್ತು, ಚೆನ್ನಾಗಿಲ್ಲ ಅಂದರೂ ಏನಾದರೂ ಅಡುಗೆ ಅದು ಇದು ಮಾಡಿ ಖಾಲಿ ಮಾಡಬೇಕು ಅಷ್ಟೆ. ಹೊಟ್ಟೆ ಹಸಿತಾ ಇದೆ ಫ್ರೆಂಡ್ಸ್ ಸಖತ್ತಾಗಿ. ಇವತ್ತು ನನ್ನ ಮಗನಿಗೆ ದುಡ್ಡು ಕೊಡ್ತೀನಿ, ದುಡ್ಡು ಕೊಡ್ತೀನಿ ಅಲ್ಲೇ ಕಾಲೇಜಲ್ಲೇ ಕ್ಯಾಂಟೀನಲ್ಲಿ ತಿನ್ಕೋ ಅಂತ ಹೇಳಿದ್ರೆ ಹಂಗೆ ಹೋಗಿದ್ದಾನೆ. ಅದಕ್ಕೆ ಇವಾಗ ಫೋನ್ ಮಾಡಿ ಹೇಳ್ದೆ, ಕ್ಯಾಂಟೀನಲ್ಲಿ ಸ್ಕ್ಯಾನರ್ ಕಳಿಸು, ದುಡ್ಡು ಹಾಕ್ತೀನಿ ತಿನ್ನು ಅಂತ ಹೇಳ್ದೆ. ನನ್ನ ಮಗಳಿಗೆ ಅವರಪ್ಪ ಅಲ್ಲಿ ಹೋಟ್ಲಲ್ಲಿ ಕೊಡಿಸಿ ಕರ್ಕೊಂಡೋಗಿ ಬಿಟ್ಟಿದ್ದಾರೆ. ನನಗಂತೂ ಮಾತ್ರೆ ನುಂಗ್ದೆ, ಮಾತ್ರೆ ನುಂಗಿದ್ಮೇಲೆ ಸ್ವಲ್ಪ ಸೀನ್ ಕಮ್ಮಿ ಆಗೈತೆ, ಹೊಟ್ಟೆ ಬೇರೆ ಹಸಿತೈತೆ. ಅದಕ್ಕೆ ಇವಾಗ ಮೊಟ್ಟೆ ಬೆಂದ ತಕ್ಷಣ ಗಂಜಿ ತಿಂದ್ಬಿಟ್ಟು ಆ ಮೊಟ್ಟೆ ತಿಂದ್ಬಿಟ್ಟು ಮಲ್ಕೊತೀನಿ, ಯಾಕೆಂದರೆ ಮಾತ್ರೆ ನುಂಗಿದ್ದೀನಿ. ಆಮೇಲೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಬೇರೆ ಹಾಕಬೇಕು, ಎಷ್ಟೊಂದು ಬಟ್ಟೆ ಐತೆ. ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಸ್ವಲ್ಪ ಬಿಸಿಲು ಬರುತ್ತಾ ಅಂತ ನೋಡ್ತೀನಿ, ಚಳಿ ಚಳಿ ಇದೆ. ಆಮೇಲೆ ಬಿಸಿಲು ಬಂದರೆ ಬಟ್ಟೆ ಹಾಕೋದು ವಾಷಿಂಗ್ ಮಿಷಿನ್ಗೆ. ರಾತ್ರಿ ಮೇಘನ ಇಲ್ಲಿ ನೋಡಿದ್ರಲ್ಲ ತುಪ್ಪದ ಕೆಳಗೆ ಬ್ಯಾಗು, ರಾತ್ರಿ ಮೇಘನ ಬಿರಿಯಾನಿಯಿಂದ ಒಂದೇ ಒಂದು ಬಿರಿಯಾನಿ ತರಿಸಿ ನಾನು ನನ್ನ ಮಗ ತಿಂದ್ವಿ. ನನ್ನ ಮಗಳು ಬೇಡ ಅಂತ ಹೇಳಿದ್ಲು, ಅವಳಿಗೆ ಬಿರಿಯಾನಿ ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ, ಬಿರಿಯಾನಿ ಬೇಡ ಅಂತ ಹೇಳಿದ್ಲು. ಅದಕ್ಕೆ ಹೋದ್ಸತಿ ನೂಡಲ್ಸ್ ತರಿಸ್ಕೊಟ್ಟಿದ್ದೆ, ಚಿಕನ್ ನೂಡಲ್ಸು. ಅದಕ್ಕೆ ಬೇಡ ಅಂತ ಹೇಳಿದ್ಲು. ಅವಳು ಮೊಸರನ್ನ ತಿಂದ್ಲು, ಸ್ವಲ್ಪ ಸಾಂಬಾರು ಅದು ಇದು ಮೊಸರನ್ನ ತಿಂದ್ಲು. ನಾನು ನನ್ನ ಮಗ, ಇದು ಒಂದು ಬಿರಿಯಾನಿ ಒಬ್ಬರು ಫುಲ್ ತಿನ್ನೋಕ್ಕಾಗಲ್ಲ ಮೇಘನದಲ್ಲಿ. ನಾನು ನನ್ನ ಮಗ ಇಬ್ಬರು ತಿಂದ್ವಿ ರಾತ್ರಿ. ಪಾ ನನಗಂತೂ ಕೋಲ್ಡ್ ಆದರೆ ಸಖತ್ತಾಗಿ ಆಗ್ಬಿಡುತ್ತೆ. ವಾಲೆ ಎಲ್ಲ ಏನು ಇಕ್ಕೊಂಡಿಲ್ಲ ನಾನು. ನನ್ನ ಕಿವಿಲಿ ಇದ್ದಿದ್ದು ವಾಲೆ ನನ್ನ ಮಗಳಿಗೆ ಇಕ್ಕದೆ, ಅದಕ್ಕೆ ನಂದು ಖಾಲಿ ಇದೆ. ಓಕೆ ಫ್ರೆಂಡ್ಸ್, ಗಂಜಿ ತಿಂದು ಮೊಟ್ಟೆ ತಿಂದು ನಿಮಗೆ ನಾನು ಆಮೇಲೆ ಸಿಗ್ತೀನಿ.